ವೀರಭದ್ರೇಶ್ವರನೇ, ನಿನ್ನ ಆಶೀರ್ವಾದ ಸದಾ ಹೀಗೆ ಇರ್ಲಿಯಪ್ಪ. ಈ ಮನೆ ಯಾವಾಗ್ಲೂ ಇದೇ ರೀತಿ ನಂದ ಗೋಕುಲದಂತೆ ನಗು ನಗುತ್ತಾ ಇರೋ ಹಾಗೆ ಹರಿಸುವಂತ ನಿನ್ನಲ್ಲಿ ಕರ ಮುಗಿದು ಬೇಡ್ಕೊಳ್ತೀನಪ್ಪ, ಕರ ಮುಗಿದು ಬೇಡ್ಕೊಳ್ತೀನಿ. ಕೈ ಬಿಡಿ. ಇದೇನ್ರಿ ನೀವು ಇಷ್ಟೊಂದು ವಯಸ್ಸಾದ್ರೂ ಈ ರೀತಿ ಹುಡುಗಾಟ ಮಾಡ್ತೀರಲ್ಲ?
ಘಟದ ವಿಗ್ರಹದಂತಿರುವ ಈ ನಿನ್ನ ಮೂರ್ತಿಯನ್ನು ನೋಡಿದ ಕ್ಷಣ ಕೈ ಹಿಡಿದ ನಾನು ನಿನ್ನನ್ನು ನೋಡ್ತಾ ಇದ್ರೆ ವಯಸ್ಸಾದದ್ದೇ ಗೊತ್ತಾಗುವುದಿಲ್ಲ.
ಹಾ ಹಾ, ಇದೇನು ರಾಯರು ಸಾಹಿತಿಗಳ ಹಾಗೆ ಈ ರೀತಿ ವರ್ಣನೆ ಮಾಡ್ತಾ ಇದ್ದೀರಲ್ಲ? ಈ ನಿಮ್ಮ ಮಾತನ್ನು ಕೇಳಿದ್ರೆ ನೀವು ಕವಿಗಳಾಗಿದ್ದೀರೇನೋ ಅಂತ ಅನ್ಸ್ತಾ ಇದೆ.
ಬೇಲೂರಿನ ಶಿಲಾಬಾಲಿಕೆಯಂತಿರುವ ಈ ನಿನ್ನ ಭಂಗಿಯನ್ನು ನೋಡಿದ ಕ್ಷಣ ಎಂತ ಕಲ್ಲದೇವನಿಗೂ ಕೂಡ ಕವಿ ಭಾವ ಬಂದು ಕವನ ಬರೆದು ಕವಿಯಾಗಬಹುದು, ಅಥವಾ ಸಾಹಿತ್ಯವನ್ನೇ ಸೃಷ್ಟಿಸಿ ಪದವಿಯನ್ನು ಪಡೆಯಬಹುದು.
ನೋಡಿ, ಅತಿ ಆದ್ರೆ ಅಮೃತ ಕೂಡ ವಿಷಯ ಅಂತ ಹೇಳ್ತಾರೆ. ದಯವಿಟ್ಟು ಈ ರೀತಿ ನನಗೆ ಮತ್ತೆ ಮತ್ತೆ ಹೊಗಳಬೇಡಿ.
ಸುನೀತಾ, ಸ್ವರ್ಗ ಅಂದರೆ ಬೇರೆ ಏನೂ ಇಲ್ಲ. ಈ ಮನೆಯೊಳಗೆ ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನರಿಯುವ ಸತಿ ಮನೆಯಲ್ಲಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದನ ಸರ್ವಜ್ಞ.
ಹೌದು ಹೌದು, ಆ ಸರ್ವಜ್ಞ ನಮ್ಮಿಬ್ಬರನ್ನು ನೋಡಿ ಆ ಮಾತು ಹೇಳಿರ್ಬೋದು, ಹೌದಲ್ವೇ?
ಆ ಸುನೀತಾ, ಸವಿಗಾನ ಕೇಳಲು ಬಯಸುತ್ತಿದೆ ಈ ಪ್ರಿಯತಮನ ಮನ. ಈ ನಿನ್ನ ಕೋಗಿಲೆಯ ಕಂಠದಿಂದ ಹಾಡಬಾರದೆ ಒಂದು ಕವನ.
ತುಂಬಾ ರಸಿಕರು ನೀವು.
ಶಿಲೆಗಳ ಸಂಗೀತದ ಹಾಡಿಗೆ, ಶಿಲೆಗಳ ಸಂಗೀತದ ಹಾಡಿಗೆ.
ನೋಡಿ, ನಮ್ಮ ಮಗ ಸಂತೋಷ ದಿನ ದಿನಕ್ಕೆ ಎತ್ತರಕ್ಕೆ ಬೆಳೀತಾ ಇದ್ದಾನೆ ಅಂತ ಅವನು ಓದಿಗಾಗಿ ಎರಡ್ ಸಾವಿರ ರೂಪಾಯಿ ಬೇಕು ಅಂತ ಕೇಳಿದ. ಪತ್ರ ಬರೆದ ಮೇಲೆ ಮನಿ ಆರ್ಡರ್ ಮಾಡಿ ನಿಂತಾನು.
ಅವನ ಪತ್ರ ಬಂದ ಕ್ಷಣವೇ ನನ್ನ ತಮ್ಮ ಸುದೀಪ್ ಆಗಲೇ ಮನಿ ಆರ್ಡರ್ ಮಾಡಿಬಿಟ್ಟಿದ್ದಾನೆ.
ನೋಡ್ರಿ, ನನ್ನ ಮೈದುನಿಗೆ ನನ್ನ ಮಗ ಸಂತೋಷ ಅಂದ್ರೆ ಪಂಚಪ್ರಾಣ. ಅವನೇನೇ ಹೇಳಿದ್ರು ಕೂಡ ಇಲ್ಲ ಅಂತ ಹೇಳೋದಿಲ್ಲ. ಅದೆಲ್ಲ ಹೋಗ್ಲಿ ಬಿಡಿ. ಮತ್ತೆ ಇವತ್ತು ನನ್ನ ಮೈದುನ ತನ್ನ ಪ್ರೀತಿಯ ಹುಡುಗಿನನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ಲ, ಇಷ್ಟೊತ್ತಾದ್ರೂ ಹೇಗೆ ಬರ್ಲಿಲ್ಲ? ಅದು ಅಲ್ಲಿ ನೋಡಿ ಬಂದೇ ಬಿಟ್ಟ.
ಇದೇನಿದು, ಅಣ್ಣ ಅತ್ತಿಗೆ ತುಂಬಾ ಖುಷಿಯಲ್ಲಿದ್ದಂತೆ ಕಾಣುತ್ತದೆಯಲ್ಲ?
ಏನೂ ಇಲ್ಲಪ್ಪ, ಈ ಮನೆಗೆ ಬರುವ ಹುಡುಗಿಯ ಬಗ್ಗೆ ಮಾತನಾಡ್ತಾ ನಿಮ್ಮ ಅತ್ತಿಗೆ. ಹಾ, ಅರೆ ನೀನು ಒಬ್ಬನೇ ಬಂದಿದ್ದೀಯಾ? ಹುಡುಗಿಯಲ್ಲಿ
ಅಣ್ಣ ಇಲ್ಲೇ ಹೊರಗಡೆ ನಿಂತಿದ್ದಾಳೆ, ಅದಕ್ಕೆ ನಿಮ್ಮ ಪರ್ಮಿಷನ್ ಬೇಕಷ್ಟೇ ಅಣ್ಣ.
ಹೋಗು, ಮೊದಲು ಹೋಗಿ ಕರೆದುಕೊಂಡು ಬಾ. ಆ ಭಾಗ್ಯಲಕ್ಷ್ಮಿಯನ್ನು ನೋಡಬೇಕೆನ್ನುವ ಆಸೆಯಾಗಿದೆ.
ಆಯ್ತಣ್ಣ.
ಸುನೀತಾ, ನನ್ನ ವಾಚ್ ಎಲ್ಲಿದೆ?
ನೋಡಿ, ಯಾವ ನೋಡಿದ್ರು ಬರೀ ಇದೇ ಮಾತಾಡ್ತೀರಾ ನೀವು, ಅದು ಎಲ್ಲಿ ಇದು ಎಲ್ಲಿ ಅಂತ. ಆ ಟೇಬಲ್ ಮೇಲೆ ಇಟ್ಟಿದ್ದೀನಲ್ಲ.
ಹಾ ಅಣ್ಣ, ಇವಳೇ ಅಣ್ಣ ಹುಡುಗಿ.
ಏನು ಇವಳ
ಅಯ್ಯೋ ದೇವ್ರಿ, ನಾನು ಪ್ರೀತಿಸಿದ ಹುಡುಗ ಇವ್ರ ತಮ್ಮನ? ಏನ್ರಿ, ನನ್ನ ಮೈದನ ಕರ್ಕೊಂಡು ಬಂದಿದ್ದಾನಲ್ಲ, ಈ ಹುಡುಗಿ ಅದೆಷ್ಟು ಮುದ್ದಾಗಿದ್ದಾಳೆ, ದಂತದ ಗೊಂಬೆ ಇದ್ದ ಹಾಗೆ ಇದ್ದಾಳೆ. ಅದು ಅಲ್ಲದೆ ಇದೀಗ ತಾನೇ ಅರಳಿ ನಿಂತಿರುವ ಹೂ ಇದ್ದಾಗೆ ಇದ್ದಾಳೆ, ಹೌದಲ್ವೇನ್ರಿ?
ಚಲೋ ಹೆತ್ತವರಾಣಿ ಮಾಡಿ ಹೇಳುವೆ, ಈ ವಿಷಯ ಯಾರಿಗೂ ಹೇಳುವುದಿಲ್ಲ ಅಂತ ಪ್ರತಿಧ್ವನಿ. ಈ ತಪ್ಪಿ ತಪ್ಪಿ ವಿಷಯವನ್ನು ಯಾರ ಮುಂದಾದರೂ ಬಾಯಿ ಬಿಟ್ಟು ಹೇಳಿದರೆ ಹೆತ್ತವರಾಣಿ.
ಹಾ ಹೂ ಇದ್ದಂಗೆ ಇದ್ದಾಳೆ.
ಅಣ್ಣ ಹೇಳಣ್ಣ. ಸುಜಾತ.
ನನ್ನ ತಮ್ಮನಿಗೆ ಹುಳ ಮುಟ್ಟಿದ ಹುಳುಕು ಹೂವು ಅಂತ ಗೊತ್ತಿಲ್ಲ. ನಾನು ಹೆತ್ತವರ ಆಣೆ ಮಾಡಿ ತಪ್ಪು ಮಾಡಿದೆ. ಆಣೆ ಮುರಿದರೂ ಮುರಿಯಬಹುದು, ಆದರೆ ಆದರೆ ನನ್ನ ತಮ್ಮ ಮದುವೆಯಾಗುವುದಾದರೆ ಅವಳನ್ನೇ ಅಂತ ಮಾತು ತೆಗೆದುಕೊಂಡಿದ್ದನು. ಈ ಮದುವೆ ಮಾಡಬೇಕೋ ಮುರಿಯಬೇಕೋ ನನಗೆ ಒಂದೂ ತಿಳಿತಾ ಇಲ್ಲ.
ಏನ್ರಿ, ನಾ ಏನ್ ಕೇಳ್ತಾ ಇದ್ದೀನಿ? ಹುಡುಗಿ ಅದೆಷ್ಟು ಮುದ್ದಾಗಿದೆ ಅಂತ ಹೇಳ್ತಾ ಹೇಳ್ತಾ ಇದ್ದೀನಲ್ಲ, ಹಾಗೆ ಸುಮ್ಮನೆ ನಿಂತು ಬಿಟ್ರಲ್ಲ, ಏನಾಯ್ತು ನಿಮ್ಗೆ? ಏನಾದ್ರೂ ಮಾತಾಡಿ.
ಅಣ್ಣ ಸುಜಾತ, ಅಣ್ಣ ಅತ್ತಿಗೆರ ಆಶೀರ್ವಾದ ತೆಗೆದುಕೋ.
ನೋಡ್ರಿ, ಎಷ್ಟೊಂದು ಮುದ್ದಾಗಿದ್ದಾಳೆ. ಅದು ಅಲ್ಲದೆ ಎಲ್ಲ ಸಂಸ್ಕೃತಿ ಸಂಪ್ರದಾಯ ಎಲ್ಲವೂ ಗೊತ್ತಿದೆ ಅವಳಿಗೆ. ನನಗಂತೂ ತುಂಬಾ ಇಷ್ಟ ಆಗಿದ್ದಾಳೆ ಅವಳು.
ಸುನೀತಾ, ಬದುಕು ಒಂದು ಜಟಕ ಬಂಡಿ, ವಿಧಿ ಅದರ ಸಾಹೇಬ. ಮದುವೆಗೋ ಮಸಣಕ್ಕೋ ಮನಸ್ಸು ಬಂದತ್ತ ಹೊಡೆಯಂದ ಮಂಕುತಿಮ್ಮ. ಡಿ ವಿ ಜಿ ಅವರು ಹೇಳಿದ ಮಾತು ಎಷ್ಟು ಸತ್ಯ, ಅದು ಎಷ್ಟು ಅರ್ಥಗರ್ಭಿತ.
ಏನಣ್ಣ ಒಳ್ಳೆ ಕವಿಗಳ ತರ ಮಾತನಾಡ್ತಾ ಇದೆಯಲ್ಲ, ಹುಡುಗಿ ಚೆನ್ನಾಗಿದ್ದಳು ಅಥವಾ ಇಲ್ಲವೋ ಅಷ್ಟೇ ಹೇಳು.
ಇಲ್ಲ ಅಂದ್ರೆ
ಚೆನ್ನಾಗಿಲ್ಲ ಅಂದ್ರೆ ಆ ದೇವರು ಬಂದು ಹಲ್ಲು ಮುರ್ತಾನನ್ನೋ ಭಯ ಈ ನನ್ನ ಭಾವನೆಗೆ ಅಲ್ವೇನ್ರಿ ಭಾವ?
ಇರಬೇಕಮ್ಮ, ಮನುಷ್ಯನಿಗೆ ಭಯ ಇರಬೇಕು. ಒಂದು ವೇಳೆ ಭಯವಿಲ್ಲದೆ ಬದುಕುವವನು ಅವನು ಮನುಷ್ಯನಾಗಲ್ಲ, ಮೃಗ ಆಗಿರುತ್ತಾನೆ. ಒಂದು ವೇಳೆ ಸತ್ಯ, ಧರ್ಮ, ಸಹನಶೀಲತೆಯಿಂದ ಈ ಧರ್ಮಗಳನ್ನು ತುಚ್ಛೀಕರಿಸಿ ನಡೆದದ್ದೇ ಆದರೆ ಅವನ ಆತ್ಮವೇ ಅವನನ್ನು ಹಿಂಸಿಸಿ ಕೊಲ್ಲುತ್ತದೆ. ಕೊಲ್ಲವರು ಹೇಳಿದ ಮಾತು ಅಲ್ಲಗಳೆಯುವಂತಿಲ್ಲಮ್ಮ, ಅಲ್ಲಗಳೆಯುವಂತಿಲ್ಲ. ಹಾ, ತಮ್ಮ ಸುದೀಪ್, ಇವಳ ವೃತ್ತಾಂತ ಗೊತ್ತಾಗಲಿಲ್ಲ.
ಅಣ್ಣ, ಇವಳಿಗೆ ತಂದೆ ಇಲ್ಲ, ತಾಯಿಯ ಪ್ರೀತಿಯಲ್ಲೇ ಬೆಳೆದವಳು. ಕಳೆದ ಹತ್ತು ವರ್ಷಗಳ ಹಿಂದೆ ನಿಮ್ಮ ಫ್ಯಾಕ್ಟರಿಯಲ್ಲೇ ಕೆಲಸ ಮಾಡಿ ಇವರ ತಾಯಿ ರಿಟೈರ್ಮೆಂಟ್ ಆಗಿ ಬೆಂಗಳೂರಲ್ಲಿ ನೆಲೆಸಿದ್ದರು. ಆದರೆ ವಿಧಿಯಾಟವೇನೆಂದರೆ ಈಕೆಯ ತಾಯಿ ಹೋದ ತಿಂಗಳು ಬ್ರೈನ್ ಟ್ಯೂಮರ್ನಿಂದ ತೀರಿಕೊಂಡರು. ಈಗ ಈ ಅನಾಥ ಅಣ್ಣ, ಇಷ್ಟೇ ಅಣ್ಣ ಇವಳ ವೃತ್ತಾಂತ.
ಬಾರಮ್ಮ ಸುಜಾತ. ನೋಡು, ನಿನಗೆ ತಾಯಿ ಇಲ್ವೇ? ತಾಯಿಯನ್ನು ಕಳ್ಕೊಂಡ್ಬಿಟ್ಟಿಯಾ? ನೋಡು, ದಯವಿಟ್ಟು ನನಗೆ ತಾಯಿ ಇಲ್ಲ ಅಂತ ಮನುಷ್ಯನಲ್ಲಿ ಕೊರಗಬೇಡ. ನಾವಿದ್ದೀವಲ್ಲ, ಈ ಮನೆಗೆ ಬಂದಿದೀಯಾ, ನೀನ್ ಯಾವಾಗ್ಲೂ ಈ ಮನೆಯಲ್ಲಿ ನಗು ನಗ್ತಾ ಇರ್ಬೇಕು. ಅಷ್ಟೇ ಅಲ್ಲ, ನಮ್ಮೆಲ್ಲರನ್ನು ನಗಿಸ್ತಾ ಇರ್ಬೇಕು, ಅದೇ ನಮ್ಮ ಆಸೆ.
ನೋಡಿದ ಸುಜಾತ, ಹೆತ್ತ ದೇವರಿಗಿಂತ ನನ್ನ ಅತ್ತಿಗೆ, ದೇವರಂತ ನನ್ನ ಅಣ್ಣ, ಇವರಿಬ್ಬರ ಪ್ರೀತಿಯ ಶ್ರಮದಿಂದಲೇ ನಾನು ಇಂದು ಇನ್ಸ್ಪೆಕ್ಟರ್ನಾಗಿದ್ದು. ಇಲ್ಲ ಅಂದ್ರೆ ನಾನ್ಯಾವ ಇನ್ಸ್ಪೆಕ್ಟರ್ನೂ ಆಗಿರುತ್ತಿರಲಿಲ್ಲ. ನನಗೆ ದೊರೆಯಬೇಕಾದ ಎಲ್ಲ ಕೀರ್ತಿಗಳು ಈ ನನ್ನ ದಯಾಮೂರ್ತಿಗಳಿಗೆ ಸಲ್ಲಬೇಕಾದ.
ನೋಡ್ರಿ, ಸಸಿಗಳಿಗೆ ನೀರ್ ಹಾಕಿ ಯಾಕೆ ಬೆಳೆಸ್ತಾರೆ ಗೊತ್ತಾ? ಬೆಳೆದು ದೊಡ್ಡದಾದ್ಮೇಲೆ ಹಣ್ಣು ಸಿಗುತ್ತವೆ ಅಂತ. ನೀವು ಉದಾರ ಮೂರ್ತಿಗಳು, ಮಾವಿನ ಹಣ್ಣು ಕೊಡ್ತಿರೋ ನನಗೆ ಬೇವಿನ ಹಣ್ಣು ಕೊಡ್ತಿರೋ ನಿಮಗೆ ಬಿಟ್ಟಿದ್ದು.
ನೋಡಮ್ಮ, ಈ ಮನೆಗೆ ಬಂದಿದೀಯಾ, ಮಹಾಲಕ್ಷ್ಮಿ ಹಾಗೆ ಬಂದಿದೀಯಾ. ಈ ಮನೆಯಲ್ಲಿ ಯಾವಾಗಲೂ ಇದೇ ರೀತಿ ನಗು ತುಂಬಿರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ನಾನು ಅಡಿಗೆ ಮಾಡಿದ್ದೀನಿ, ಎಲ್ಲರೂ ಸೇರಿ ಊಟ ಮಾಡೋಣ, ಬನ್ನಿ ಒಳಗಡೆ.
ಹಾ, ಆಯ್ತು ನಡೆ. ಎಲೆ ವಿಧಿ, ಎಂತೆಂತ ಆಟವನ್ನು ಆಡಿಸಿಬಿಟ್ಟೆ ನನ್ನ ಜೀವದಲ್ಲಿ. ಆ ನಿನ್ನ ಕುಯುಕ್ತಿಯ ಬಲೆಯಿಂದ ಹೊಡೆದು ಬಿಟ್ಟಿರುವಿಯಲ್ಲ ಆ ಕೊಲೆಯ ಕಲೆಯಿಂದ ಮರೆಯಾಗಿ ಹೋಗಿರುವುದೇ ಸತ್ಯ. ಮಿಥ್ಯವನ್ನು ಮೆಚ್ಚುವರು ಮರೆಯಾಗಿ ಹೋಗಿರುವುದೇ ಸತ್ಯವಿದು, ಅಚ್ಚರಿಯ ತಂತ್ರವಿದು. ಆದರೆ ಬದುಕಿನ ದಾರಿಯೇ ಗೊತ್ತಿಲ್ಲದ ಬಣ್ಣದ ಹೆಣ್ಣು, ಹೆಣ್ಣಿನ ಬಾಳು ಮಣ್ಣಿ ಹಣ್ಣಿನ ಹೋಳು, ಕೈ ಜಾರಿದರೆ ಅದು ಮಣ್ಣಿನ ಧೂಳು.